ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈದ್ಗಾ ಮೈದಾನದಲ್ಲಿ ಬೇಲಿ ಹಾಕಿದ ವಿಚಾರವಾಗಿ ಹಿಂದೂ ಸಂಘಟನೆಗಳು ಸ್ಥಳದಲ್ಲಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, shivamoggaದಲ್ಲಿ ಇರ್ತಕ್ಕಂಥ ಈ ಈದ್ಗಾ ಮೈದಾನ shivamogga ನಗರದ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಒಂದು ಖಾಲಿ ಜಾಗ. ಹಾಗಾಗಿ ಈ ಈದ್ಗಾ ಮೈದಾನ ಬಹಳ ಸಾರ್ವಜನಿಕರಿಗೆ ಬಳಕೆ ಆಗ್ತಾ ಇದೆ. ಪಾರ್ಕಿಂಗ್ ಆಗಿರ್ಬೋದು, ಬೇರೆ ಬೇರೆ ಜಾಗಕ್ಕಾಗಿರ್ಬೋದು. ಮತ್ತೊಂದು ಆ ಈ ಅಂತ ಜಾಗದಲ್ಲಿ, ಅಂತ ಒಂದು ಮೌಲ್ಯಯುತವಾದಂತ ಒಂದು ಜಾಗದಲ್ಲಿ ಇಷ್ಟು ಖಾಲಿ ಜಾಗ ಎಲ್ಲೂ ಇಲ್ಲ. ಮತ್ತು ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸಮುದಾಯದವರು ಸಾಮ್ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಏನ್ ಈದ್ ಉಲ್ ಫಿತರ್ ಆಯ್ತು, ಆ ಸಂದರ್ಭದಲ್ಲಿ ಸಾಮೂಹಿಕ ಈ ಪ್ರಾರ್ಥನೆಯನ್ನ ಮಾಡಿದ್ರು. ಇನ್ನು ಬೇರೆ ಹಬ್ಬಗಳಲ್ಲಿ ಏನು ಸಾಮೂಹಿಕ ಪ್ರಾರ್ಥನೆ ಇರುತ್ತೆ, ಆ ಸಂದರ್ಭದಲ್ಲಿ ಅವರು ಬಂದು ಅಲ್ಲಿ ಸಾಮೂಹಿಕ ಪ್ರಾರ್ಥನೆಯನ್ನ ಮಾಡ್ತಾರೆ. ಅದು ವರ್ಷಕ್ಕೆ ಎರಡು ಬಾರಿ ಅಥವಾ ಮೂರು ಬಾರಿ ಅಲ್ಲಿ ಆಗುತ್ತೆ. ಇನ್ನು ಅದು ಉಳಿದಂತೆ ಇನ್ನ ಕೆಲವು ಬಾರಿ ಸಾರ್ವಜನಿಕರಿಗೆ ಅಲ್ಲಿ ಪ್ರತಿಭಟನೆಗೆ, ಪ್ರತಿಭಟನಾ ಸಭೆಗೆ ಅವಕಾಶ ಮಾಡಿಕೊಟ್ಟಿದ್ದು ಇದೆ ಕೆಲವು ಸಂದರ್ಭದಲ್ಲಿ. ಅದರಲ್ಲಿ ಮುಸ್ಲಿಂ ಸಂಘಟನೆಗಳು ಜಾಯಿಂಟ್ ಆಗಿ ಯಾವ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೋ ಅಂತಹ ಸಂದರ್ಭದಲ್ಲಿ ಅಂತಹ ಪ್ರತಿಭಟನೆಗಳಿಗೂ ಅಲ್ಲಿ ಆದಂತ ಆ ಘಟನೆಗಳು ಸಹ ಇದೆ. ಈ ಹಿಂದೆ ಏನು ಪೌರತ್ವದ ಬಗ್ಗೆ ಒಂದು ಪ್ರತಿಭಟನೆ ನಡೀತಾ ಇತ್ತು, ನಿರಂತರ ಪ್ರತಿಭಟನೆ, ಆಗ ಅದೇ ಜಾಗದಲ್ಲಿ ಪ್ರತಿಭಟನೆ ಆಗಿತ್ತು. ಮತ್ತೆ ಬಹಳಷ್ಟು ಹೋರಾಟಗಳು ಸಹ ಆ ಈದ್ಗಾ ಮೈದಾನ ಆರಂಭದ ಪಾಯಿಂಟ್ ಆಗಿರುತ್ತೆ. ಅಲ್ಲಿಂದ ಮೆರವಣಿಗೆ ಹೊರಟು ಎದುರುಗ ಎದುರು ಭಾಗದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿ ಕಚೇರಿ ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ಮನವಿ ಸಲ್ಲಿಸ್ತಕ್ಕಂಥ ಒಂದು ಪ್ರಕ್ರಿಯೆ ಅವಾಗ ಅವಾಗ ನಡೀತಾ ಇರುತ್ತೆ ಅಲ್ಲಿ. ಈಗ ವಿಷಯ ಏನಂದ್ರೆ, ಈದ್ಗಾ ಮೈದಾನದಲ್ಲಿ ಒಂದು ದಿನ ಮುಂಚೆ ಈದ್ ಉಲ್ ಫಿತರ್ ಹಬ್ಬ ಆಗಿದೆ. ಅಲ್ಲಿ ಒಂದು ಸಾಮೂಹಿಕ ಪ್ರಾರ್ಥನೆ ಆಗಿದೆ. ಮುಸ್ಲಿಂ ಸಮುದಾಯದವರು ಬಹಳಷ್ಟು ಜನ ಬಂದು ಆ ಜಾಗದಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಆ ಪ್ರಾರ್ಥನೆ ಹಬ್ಬ ಮುಗಿದ ಮರುದಿನ ಆ ಈದ್ಗಾ ಮೈದಾನಕ್ಕೆ ಬೇಲಿ ಹಾಕಿದ್ದಾರೆ ಅಂತ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳ ಸಂಘಟನೆಗಳು ಸ್ಥಳಕ್ಕೆ ಹೋಗಿ ಅಲ್ಲಿ ಧರಣಿಯನ್ನ ಮಾಡಿ ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ. ಅವ್ರದ್ದು ಏನು ಕಂಟೆನ್ಷನ್ ಅಂತ ಅಂದ್ರೆ, ಈದ್ಗಾ ಮೈದಾನ ಇದು ಸಾರ್ವಜನಿಕರಿಗೆ ಸಂಬಂಧಪಟ್ಟಂತ ಜಾಗ, ಅದು ಈ ಜಾಗದಲ್ಲಿ ಬೇಲಿ ಹಾಕ್ಬಾರ್ದು, ಬೇಲಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳಿ ಆ ಯಾರು ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದವರು ಅಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಬೇಲಿ ಹಾಕಿದ ತಪ್ಪು, ಬೇಲಿಯನ್ನ ತೆರವು ಮಾಡ್ಬೇಕು ಅಂತ ಹೇಳಿ. ಇನ್ನ ಮುಸ್ಲಿಂ ಸಮುದಾಯದವರು ಅವ್ರೇನ್ ಹೇಳ್ತಾರೆ, ಬೇಲಿಯನ್ನ ಹಾಕಿದ್ದು ಅಲ್ಲಿ ಕಣ್ಣಿಗೆ ಕಾಣ್ತಾ ಇದೆ ಬೇಲಿ ಹಾಕಿರೋದಲ್ಲಿ. ಅಂದ್ರೆ ಆ, ಅದು ಏನು ನಿನ್ನೆ ಈದ್ ಉಲ್ ಫಿತರ್ ಇತ್ತು, ಆ ಮೆರವಣಿಗೆ ಸಂದರ್ಭದಲ್ಲಿ ಹಾಕಿದ್ದು ಅಥವಾ ಬೆಳಗ್ಗೆ ಹಾಕಿದ್ದು ಅನ್ನುವಂತ ಒಂದು ಕ್ಲಾರಿಫಿಕೇಶನ್ ತಗೋತಾ ಇದ್ದಾರೆ. ಬೆಳಗ್ಗೆ ಹಾಕಿದ್ದು ಅಂತ ಹೇಳಿ ಇವರು ಆರೋಪ ಮಾಡ್ತಾ ಇದ್ದಾರೆ. ಬೇಲೆಯನ್ನ ತೆಗಿತೇವೆ ಅಂತೇಳಿ ಪೊಲೀಸ್ ಇಲಾಖೆಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಮುಸ್ಲಿಂ ಸಮುದಾಯದ ಪ್ರಮುಖರು. ಆದ್ರೆ ಈ ವಿಶ್ವ ಹಿಂದೂ ಪರಿಷತ್ ಮತ್ತೆ ಬಜರಂಗ ದಳದವರ ಒತ್ತಾಯ ಏನು ಅಂತಂದ್ರೆ, ಈಗಲೇ ಬೇಲೆಯನ್ನ ತೆಗಿಬೇಕು, ಅದನ್ನ ಈಗಲೇ ತೆಗೀರಿ, ಬೇಲೆಯನ್ನ ಹಾಕ್ಲಿಕ್ಕೆ ಅವ್ರು ಟೈಮ್ ತಗೊಂಡಿಲ್ಲ, ತೆಗಿಲಿಕ್ಕೆ ಯಾಕೆ ಮಧ್ಯಾಹ್ನ ಸಂಜೆವರೆಗೂ ಮಾಡ್ತಾರೆ, ತೆಗೆದು ಬಿಡ್ಲಿ ಬೇಲೆಯನ್ನ, ಈಗ ಹಾಕಿರೋ ಬೇಲಿ ರಿಮೂವ್ ಮಾಡ್ಲೇಬೇಕು ಯಾವುದೇ ಕಾರಣಕ್ಕೂ ಅಂತ ಒತ್ತಾಯ ಮಾಡ್ತಾರೆ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಸ್ಥಳಕ್ಕೆ ಎಸ್ ಪಿ ಮಿಥುನ್ ಕುಮಾರ್ ಅವರು ಬಂದಿದ್ರು, ಮತ್ತೆ ಪೊಲೀಸ್ ಅಧಿಕಾರಿಗಳು ಬಂದಿದ್ರು. ಪ್ರತಿಭಟನಾಕಾರರ ಸಮಾಧಾನ ಮಾಡ್ತಕ್ಕಂತ, ಮನವೊಲಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವಿಶ್ವ ಹಿಂದೂ.